ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಹಿಂದಿನ ಒಂದು ವಿಡಿಯೋನಲ್ಲಿ ನಿಮಗೆ ವಾಕ್ಯ ರಚನೆ, ಅದರ ಅವಶ್ಯಕತೆ, ಬಳಕೆ, ವಾಕ್ಯದಲ್ಲಿ ಪದಗಳ ಸ್ಥಾನ, ಅನ್ವಯ ಕ್ರಮಗಳ ಬಗ್ಗೆ ತಿಳಿಸಿದ್ದೆ. ಈಗ ಅದೇ ವಾಕ್ಯಗಳ ಒಂದು ವಿಡಿಯೋವನ್ನು ಮುಂದುವರಿಸ್ತಾ ಇದ್ದೀನಿ. ವಾಕ್ಯದಲ್ಲಿ ಅದ್ ಅಧ್ಯಾಹಾರ ಅಂದರೆ ಏನು, ಅದು ವಾಕ್ಯಗಳಲ್ಲಿ ಅಧ್ಯಾಹಾರ ಯಾವ ಯಾವ ಒಂದು ಇದಕ್ಕೆ ಹೇಳ್ತಾರೆ, ಸಂದರ್ಭದಲ್ಲಿ ವಾಕ್ಯ ನಾವು ಮಾತಾಡುವಾಗ ಎಂತಹ ವಾಕ್ಯಗಳಿಗೆ ವಾಕ್ಯಗಳಿಗೆ ಅಧ್ಯಾಹಾರ ಅಂತ ಹೇಳ್ತೀವಿ ಅಂತ ತಿಳ್ಕೊಳ್ಳೋಣ ಇವತ್ತು. ಹಿಂದಿನ ತರಗ ಹಿಂದಿನ ಒಂದು ವಿಡಿಯೋನಲ್ಲಿ ಹೇಳಿದ ಹಾಗೆ ಪೂರ್ಣವಾದ ಪೂರ್ಣಾರ್ಥವನ್ನು ಕೊಡುವ ಪದ ಸಮೂಹವನ್ನು ವಾಕ್ಯ ಎನ್ನುತ್ತಾರೆ ಅಂತ ಹೇಳಿದೆ. ಅದೇ ಪೂರ್ಣ ಪೂರ್ತಿಯಾದ ಅರ್ಥವನ್ನು ಕೊಡುವಂತಹ ವಾಕ್ಯಗಳಿಗೆ, ಅಂದರೆ ಒಂದು ಪದಗಳ ಸಮೂಹಕ್ಕೆ ವಾಕ್ಯ ಅಂತ ಹೇಳ್ತೀವಿ ಅಂತ ಹೇಳಿದ್ದೆ. ಹಾಗೆ ವಾಕ್ಯದಲ್ಲಿ ಅಪೂರ್ಣ ಅರ್ಥ ಕೊಡಬೇಕಾದಾಗ ವಸ್ತು, ಆಮೇಲೆ ವ್ಯಕ್ತಿ, ಸ್ಥಳ ಇವುಗಳ ಗುಣಗಳನ್ನು ಗುಣಗಳಿಗೆ ಅನುಸಾರವಾಗಿ ಅಥವಾ ಸಂಖ್ಯೆ ಪರಿಮಾಣಗಳ ಅನುಸಾರವಾಗಿ ತಿಳಿಸುವಂತಹ ಅದರ ಪಕ್ಕದಲ್ಲಿ ಯಾವ್ದಾದ್ರು ಒಂದು ಶಬ್ದನೂ ಬರುತ್ತೆ. ಇಂತಹ ಒಂದು ಸಪೋರ್ಟಿಂಗ್ ವರ್ಡ್ ಅಂತ ಹೇಳ್ತೀವಿ. ಅಂತಹ ವರ್ ಪದಗಳಿಗೆ ಏನಂತೀವಿ? ವಿಶೇಷಣ ಅಂತ ಹೇಳ್ತೀವಿ. ಇದರಲ್ಲಿ ನಾಮಪದ ವಿಶೇಷಣನೂ ಇರುತ್ತೆ, ಹಾಗೆ ಕ್ರಿಯಾಪದದ ವಿಶೇಷಣ ಇರುತ್ತೆ. ಉದಾಹರಣೆ, ಬೆಂಕಿಯಿಂದ ಶಾಖ ಅಂತ ಹೇಳ್ತೀವಿ. ಬೆಂಕಿ ಇದ್ದರೆ ಶಾ ಬೆಂಕಿ ಇದೆ ಗುಣ ಏನು? ಶಾಖ, ಬಿಸಿ ಇರ್ತದೆ. ಬೆಂಕಿಯ ಗುಣ ಬಿಸಿ ತೋರಿಸೋದು ಅಂದರೆ ಶಾಖ ಕೊಡೋದು. ಗುಡ್ಡಗಾಡು ಪ್ರದೇಶ ಅಂದರೆ ಆ ಪ್ರದೇಶಕ್ಕೆ ಹೋದಾಗ ಅದರ ಆ ಪ್ರದೇಶದ ಇದನ್ನು ನಾವು ಯಾವ ರೀತಿ ವರ್ಣನೆ ಕೊಡ್ತೀವಿ? ಗುಡ್ಡಗಾಡು ಅಂತ ಅಂದರೆ ಗುಡ್ಡೆ ಮತ್ತು ಕಾಡಿದ್ದಂಗಿದೆ ಆ ಪ್ರದೇಶ ಅಂತ ಹೇಳ್ತೀವಿ. ಅಂದರೆ ಅದರ ಒಂದು ಇದನ್ನು ನಾವಲ್ಲಿ ತೋರಿಸ್ಕೊಡ್ತೀವಿ. ಹಾಗೆ ಕರ್ಣ ದಾನಶೂರ ಅಂತ ಹೇಳ್ತೀವಿ. ದಾನಶೂರ ಕರ್ಣ ಅಂತ ಹೇಳ್ತೀವಿ. ಕರ್ಣನಿಗೆ ದ ಅವನ ಗುಣ ಏನು? ಕರ್ಣನ ಗುಣ ಏನು? ದಾನ ದಾನ ಮಾಡೋದೇ ಅವನಿಗೆ ಅವನ ಒಂದು ಗುಣ. ಅದರಿಂದ ಕರ್ಣ ದಾನಶೂರ ಅಂತ ಹೇಳ್ತೀವಿ. ಇದು ಕ್ರಿಯಾಪದಕ್ಕೆ ನಾಮಪದಕ್ಕೆ ಸೇರಿರುವಂತಹ ವಿಶೇಷಣಗಳು. ಈ ವಿಶೇಷಣ ಏನು ಏನು ಹೇಳುತ್ತೆ ವಿಶೇಷಣ? ನಾಮಪದದಲ್ಲಿ ವಿಶೇಷಣ ಗುರುತಿಸ್ಬೇಕಾದ್ರೆ ಅದರ ಗುಣ ಮತ್ತು ಸಂಖ್ಯೆ ಪರಿಮಾಣವನ್ನು ಕಂಡು ನೋಡಿಬಿಟ್ಟು ಹೇಳಬೇಕು. ಹಾಗೆ ಕ್ರಿಯಾಪದದ ವಿಶೇಷಣಕ್ಕೆ ಹೋದಾಗ ಆ ಕ್ರಿಯಾಪದದ ವಿಶೇಷಣ ಯಾವ ರೀತಿ ನಾವು ಗುರುತಿಸ್ಬೇಕು ಅಂದರೆ ಕಾಲ, ಸ್ಥಿತಿ, ರೀತಿಯನ್ನು ನೋಡಿಕೊಂಡು ಇದು ಕ್ರಿಯಾಪದದ ವಿಶೇಷಣ ಅಂತ ನಾವು ಹೇಳ್ ಹೇಳ್ಬೋದು, ಅದನ್ನು ಗುರುತಿಸಿ ಹೇಳ್ಬೋದು. ಉದಾಹರಣೆ, ಓಡುತ್ತಾ ಜಾರಿ ಬಿದ್ದನು ಅಂದರೆ ಓಡ್ತಾ ಇರ್ತಾನೆ, ಜ ಯಾವ ರೀತಿ ಜಾರಿ ಬಿದ್ದ ಓಡ್ತಾ ಜಾರಿ ಬಿದ್ದ. ಹಾಗೆ ನಿಂತಂಗೆ ನಿಂತ್ಕೊಂಡು ಜಾರಿ ಬಿದ್ದಿಲ್ಲ. ಆಗ ಒಂದು ಕ್ರಿಯಾಪದದ ಆಗ ಸ್ಥಿತಿ ಯಾವ ರೀತಿ ಇತ್ತು, ಓಡ್ತಾ ಜಾರಿ ಬಿದ್ದ ಅಂತ ಆ ಒಂದು ಸ್ಥಿತಿಯನ್ನು ಹೇಳ್ತಾ ಇದ್ದೀವಿ. ಹಾಗೆ ಪಾಠವನ್ನು ಚೆನ್ನಾಗಿ ಓದಿದನು. ಇಲ್ಲಿ ವಿಶೇಷಣ ಕ್ರಿಯಾಪದದ ಓದಿದನು ಅನ್ನೋ ಕ್ರಿಯಾಪದದ ವಿಶೇಷಣ ಚೆನ್ನಾಗಿ ಯಾವ ರೀತಿ ಓದ್ದ, ಇಲ್ಲಿ ರೀತಿ ತೋರಿಸ್ಕೊಡ್ತಾ ಇದ್ದೀವಿ ಚೆನ್ನಾಗಿ. ಕೆಲಸ ಮುಗಿಸಿ ಮನೆಗೆ ಹೋಗಿ, ಮನೆಗೆ ಮ ಯಾವಾಗ ಹೋಗಬೇಕು, ಕಾಲ ಯಾವ ಕಾಲ ಕಾಲ ಹೇಳ್ತಾ ಇದೆ ಇಲ್ಲಿ. ಮನೆ ಕೆಲಸ ಮುಗಿಸಿ ಮುಗಿಸಿ ಮುಗಿಸ್ಕೊಂಡಾದ್ಮೇಲೆ ಮನೆಗೆ ಹೋಗೋದು. ಈ ರೀತಿ ವಿಶೇಷಣ ಅಂದರೆ ಜಾರಿ ಬೀಳೋದು, ಜಾರಿ, ಚೆನ್ನಾಗಿ, ಮುಗಿಸಿ, ಇವೆಲ್ಲ ಕ್ರಿಯಾಪದದ ಒಂದು ವಿಶೇಷಣ ಆಗಿರುತ್ತೆ. ಅದೇ ರೀತಿ ಇದನ್ನು ತಿಳ್ಕೊ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ಅಧ್ಯಾಹಾರದಲ್ಲಿ ಇದು ಬೇಕೇ ಬೇಕಾಗತ್ತೆ. ಇಂಥ ವಾಕ್ಯದಲ್ಲಿ ಆಯಾ ವಾಕ್ಯ ಅಧ್ಯಾಹಾರಗಳು ಯಾವುದು ಅಂತ ಹೇಳಿದಾಗ ಈ ರೀತಿ ನಾವು ಮೊದಲು ವಿಶೇಷಣಗಳನ್ನು ತಿಳ್ಕೊಂಡಾಗ ಮಾತ್ರ ಅಧ್ಯಾಹಾರವನ್ನು ಹೇಳ್ಬೋದು. ವಾಕ್ಯಗಳಲ್ಲಿ ಕರ್ತೃಪದ, ಕರ್ಮಪದ, ಕ್ರಿಯಾಪದಗಳಿಗೆ ವಿಶೇಷಣಗಳು ಇರುತ್ತವೆ, ಇರಬಹುದು. ಇವಾಗ ನಾನು ಹೇಳಿದ್ನಲ್ಲ, ಅದೆಲ್ಲ ಇದ್ದೇ ಇರ್ತದೆ. ಮತ್ತು ವಾಕ್ಯವು ಪೂರ್ಣ ಅರ್ಥವನ್ನು ಕೊಡುವಂಥದ್ದು ಇರಬೇಕು, ಅಂತಹ ಇರಬೇಕು. ಅದು ವಾಕ್ಯ ಯಾವ ರೀತಿ ಬೇರೆ ಕರ್ಮಪದದ ಜೊತೆಗೆ, ಕ್ರಿಯಾಪದದ ಜೊತೆಗೆ, ಹಾಗೆ ಕರ್ತೃಪದದ ಜೊತೆಗೆ ಜೊತೆ ವಿಶೇಷಣಗಳು ಇರಬೇಕು. ಹಾಗೂ ಕರ್ತೃ, ಕರ್ಮ, ಕ್ರಿಯಾಪದಗಳು ಇರಬೇಕು, ಅದಕ್ಕೆ ವಿಶೇಷಣಗಳು ಇರಬೇಕು. ಅಂತಹ ಒಂದು ವಾಕ್ಯ ಪೂರ್ಣ ಅರ್ಥ ಕೊಡುವಂಥದ್ದು ಇರಬೇಕು. ಕರ್ತೃಪದ, ಕ್ರಿಯಾಪದ ಇರಲೇಬೇಕು. ಅಂದರೆ ಯಾವುದಿಲ್ಲದೆ ಹೋದ್ರೂ ಕರ್ತೃ ಮತ್ತು ಕ್ರಿಯಾಪದ ಅದರಲ್ಲಿ ಇರಲೇಬೇಕಾಗತ್ತೆ ವಾಕ್ಯದಲ್ಲಿ. ಅದರ ಜೊತೆಗೆ ಸಕರ್ಮಕ ಧಾತುವಾಗಿದ್ದರೆ, ಆ ವಾಕ್ಯ ಸಕರ್ಮಕ ಧಾತುವಾಗಿದ್ದರೆ ಕರ್ಮಪದವು ಇರಲೇಬೇಕಾಗತ್ತೆ, ಅಲ್ಲಿ ಕರ್ಮ ಇರಲೇಬೇಕು. ಆಮೇಲೆ ಸಂದರ್ಭಾನುಸಾರವಾಗಿ ವಿಶೇಷಣಗಳು ವಾಕ್ಯದಲ್ಲಿ ಅಲ್ಲಿ ನಮ್ಮ ಸಂದರ್ಭಕ್ಕನುಸಾರವಾಗಿ ವಿಶೇಷಣಗಳನ್ನು ಸೇರಿಸ್ಕೊಂಡು ನಾವು ಆ ವಾಕ್ಯನ ಮುಗ ಇದು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತೀವಿ. ವಾಕ್ಯ ಈ ರೀತಿ ಅಂತ ಮಾತಾಡಿಕೊಂಡು ಬರ್ಕೊಂಡು ಇದು ಮಾಡ್ತೀವಿ. ಆದರೆ ಕೆಲವು ಸಂದರ್ಭಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ಏನು ಮಾಡ್ತೀವಿ ನಾವು, ಕರ್ತೃಪದವನ್ನು ಕರ್ತೃಪದವನ್ನು ಅಥವಾ ಕರ್ಮಪದವನ್ನು ಅಥವಾ ಕ್ರಿಯಾಪದವನ್ನು ಯಾವುದೋ ಮೂರರಲ್ಲಿ ಯಾವುದೋ ಒಂದು ಬಿಟ್ಟು ವಾಕ್ಯ ರಚನೆ ಮಾಡುವುದು ಮಾಡಿಬಿಡ್ತೀವಿ. ಬಿಟ್ಟು ಅದು ಕರ್ಮ, ಒಂದು ಕರ್ಮ ಬಿಟ್ಟು ಅಥವಾ ಕ್ರಿಯಾಪದ ಬಿಟ್ಟು ಅಥವಾ ಕರ್ತೃಪದನ ಬಿಟ್ಟು ಅಲ್ಲಿ ವಾಕ್ಯ ರಚನೆ ಮಾಡು ಮಾಡ್ತೀವಲ್ವ, ಮಾಡೋದಿದೆ. ಹೀಗೆ ಅಪೂರ್ಣ ವಾಕ್ಯದಲ್ಲಿ ಬಿಟ್ಟು ಹೋಗಿರುವ ಕರ್ತೃ, ಕರ್ಮ ಅಥವಾ ಕ್ರಿಯಾಪದಗಳನ್ನು ಅರ್ಥಪೂರ್ವಕವಾಗಿ ಅಂದರೆ ಅರ್ಥಪೂರ್ವವಾಗಿ ಅರ್ಥ ಕಲ್ಪಿಸ್ಕೊಂಡು ನಾವು ಹೇಳ್ತೀವಲ್ವ, ಆ ಒಂದು ಬಿಟ್ಟೋಗಿರುತ್ತೆ ಕರ್ತೃ ಕರ್ಮ ಕ್ರಿಯಾ ಈ ಪದಗಳು ಬಿಟ್ಟೋಗಿದ್ದಾಗಲ ಬಿದ್ದು ಇದ್ದಾಗ ನಾವು ಅಲ್ಲಿ ನಮ್ಮ ನಮಗೆ ಅರ್ಥವನ್ನು ತಿಳ್ಕೊ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ನಾವೇನು ಮಾಡ್ತೀವಿ, ಅದನ್ನು ಸೇರಿಸ್ಕೊಂಡು ಅಥವಾ ಊಹಿಸ್ಕೊಂಡು ಅರ್ಥ ಮಾಡ್ಕೋತೀವಿ ಆ ಪದನ. ಇದು ಇದೇ ಇರಬೇಕು, ಇದು ಹೀಗೆ ಇರಬೇಕು ಅಂತ, ಇದು ಇದು ಇಂಥದ್ದೇ ಇರಬೇಕು ಅಂತ ಅರ್ಥ ಮಾಡ್ಕೋತೀವಿ. ಅದು ಬಿಟ್ಟೋಗಿದ್ರೂ ಅಲ್ಲಿ ಸೇರಿಸ್ಕೊಂಡು ಅರ್ಥ ಮಾಡ್ಕೊಳ್ತೀವಿ ಅದನ್ನು. ಅಂತಹ ವಾಕ್ಯಗಳಿಗೆ ಏನಂತೀವಿ? ವಾಕ್ಯ ಅಧ್ಯಾಹಾರ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಇದು ವಾಕ್ಯದ ವಾಕ್ಯ ಅಧ್ಯಾಹಾರದ ಒಂದು ಡೆಫಿನೇಷನ್ನು. ಕರ್ತೃ ಕರ್ಮ ಕ್ರಿಯಾ ಬಿಟ್ಟೋಗಿರುತ್ತೆ, ನಾವು ಅದನ್ನ ಊಹಿಸ್ಕೊಂಡೋ ಅಥವಾ ಅರ್ಥ ಸೇರಿಸಿ ಬರ್ಕೊಂಡೋ ಏನೋ ಮಾಡಿ ಮಾಡಿ ಅದನ್ನು ಅರ್ಥ ಮಾಡ್ಕೋತೀವಲ್ವ, ಅಂತಹ ಒಂದು ಪದ ಅಂತಹ ಒಂದು ವಾಕ್ಯಗಳಿಗೆ ವಾಕ್ಯ ಅಧ್ಯಾಹಾರ ಅಂತ ಹೇಳ್ತೀವಿ. ಇಲ್ಲಿ ಉದಾಹರಣೆ ಈ ರೀತಿ ಕೊಡ್ತಾ ಇದ್ದೀನಿ ನಾನು ನೋಡಿ. ಉದಾಹರಣೆ, ಓಡಿ ಬಂದಳು. ಇಲ್ಲಿ ಕರ್ತೃ ಬಿಟ್ಟು ಹೋಗಿದೆ, ಯಾರು ಓಡಿ ಬಂದಳು ಅಂತ ಗೊತ್ತಿಲ್ಲ. ನಾನು ಅದು ಊಹಿಸ್ಕೊಳ್ತಾ ಇದ್ದೀನಿ ಅವಳು ಅಂತ. ಬಹುಶಃ ಯಾರೋ ಶಾರದಾನೋ ಕುಮುದಾನೋ ಯಾರೋ ಇರ್ಬ ಅಲ್ಲಿ ಹುಡುಗಿಯ ಹೆಸರು ಅಥವಾ ಏನು ಏನು ಯಾವ್ದಾದ್ರು ಒಂದು ಹೆಂಗಸಿನ ಹೆಸರು ಏನೋ ಮಾಡಿಕೊಂಡು ಅಮ್ಮ ಓಡಿ ಬಂದು ಬಂದಳು ಅಂತಲೂ ಆಗತ್ತೆ. ಈ ರೀತಿ ಯಾವುದೋ ಒಂದು ಇದನ್ನು ಸೇರಿಸ್ಕೊಂಡು ಅಲ್ಲಿ ಕರ್ತೃನ ನಾವು ಊಹಿಸ್ಕೊಂಡಲ್ಲಿ ಆ ವಾಕ್ಯನ ಪೂರ್ಣ ಅರ್ಥಕ್ಕೆ ತಗೊಳ್ತೀವಿ. ಹಾಗೆ ಮಗು ಕುಡಿಯಿತು, ಮಗು ಏನು ಕುಡೀತು? ಹಾಲು ಕುಡೀತಾ, ಹಾರ್ಲಿಕ್ಸ್ ಕುಡೀತಾ, ಬಾದಾಮಿ ಹಾಲು ಕುಡೀತಾ, ನಮಗೆ ಗೊತ್ತಿಲ್ಲ. ಆದರೆ ಊಹಿಸ್ಕೊಳ್ಳೋದೇನು, ಹಾಲನ್ನು ಮಗು ಕುಡಿ. ಇಲ್ಲಿ ಯಾವ ಪದ ಇಲ್ಲ, ಇಲ್ಲಿ ಕರ್ಮ ಪದ ಇಲ್ಲ. ಅವನು ಬುದ್ಧಿವಂತ, ಅವನು ಬುದ್ಧಿವಂತ ಅಂತ ಹೇಳಿದೆ, ಆಗಿದ್ನೋ ಆಗಿರಲಿಲ್ವೋ ನನಗೆ ಗೊತ್ತಿಲ್ಲ. ಆದರೆ ನಾನು ಊಹಿಸ್ಕೋಬೇಕಾದಾಗ ಎರಡರಲ್ಲಿ ಒಂದಾದರೂ ಊಹಿಸ್ಕೋಬೇಕು, ಯಾವುದೋ ಒಂದು ಕ್ರಿಯಾಪದನ ನಾನು ಊಹಿಸ್ಕೋಬೇಕು. ಸದ್ಯಕ್ಕೆ ನಾನು ಆಗಿದ್ದನು ಅಂತ ಊಹಿಸ್ಕೋತೀನಿ, ಇಲ್ಲ ಆಗಿಲ್ಲ, ಬುದ್ಧಿವಂತನಾಗಿರಲಿಲ್ಲ ಅಂತ ಹೇಳ್ಬೋದು. ಇಲ್ಲಿ ಕ್ರಿಯಾಪದನ ಊಹಿಸ್ಕೊಂಡು ಅರ್ಥ ಮಾಡ್ಕೋಬೇಕಾಗತ್ತೆ ಇಂತಹ ವಾಕ್ಯಗಳಲ್ಲಿ. ಉದಾಹರಣೆ, ನಾಳೆ ಬರುತ್ತೇನೆ. ಯಾರು ಬರ್ತಾರೆ ನನಗೆ ಗೊತ್ತಿಲ್ಲ, ಅವನು ಬರ್ತಾನೆ, ನೀನು ಬ ಅವನು ಬರ್ತಾನೋ, ಅವಳು ಬರ್ತಾಳೋ, ರಾಮ ಬರ್ತಾಳೋ, ಅಮ್ಮನ ಬ ಅಜ್ಜಿ ಬರ್ತಾಳೋ, ಯಾರು ಬರ್ತಾನೋ. ಬರುತ್ತೇನೆ, ನಾಳೆ ಬರುತ್ತೇನೆ. ಯಾರು? ಅವನು ಅಂದ ಅವಳು, ನಾಳೆ, ನಾನು, ನಾಳೆ, ಆ ಥರ ಯಾವುದೋ ಒಂದು ಇರುತ್ತೆ ಬರುತ್ತೇನೆ ಅಂತ. ಊಟ ಮಾಡುತ್ತಾಳೆ, ಅಮ್ಮ ಊಟ ಮಾಡ್ತಾಳೋ, ಅಕ್ಕ ಊಟ ಮಾಡ್ತಾಳೋ, ಅವಳು ಊಟ ಮಾಡ್ತಾಳೋ, ಯಾರೋ ಅದನ್ನು ನಾನು ಊಹಿಸ್ಕೋಬೇಕಲ್ಲಿ ಸರಿಯಾದ ಒಂದು ಪದವನ್ನು ಊಹಿಸ್ಕೋಬೇಕು. ಯಾವಾಗ ಬಂದೆ, ಅಲ್ಲಿ ಅಪ್ಪ ಯಾವಾಗ ಬಂದೆ ಅಂತ ಕೇಳ್ತೀವೋ, ನೀನು ಯಾವಾಗ ಬಂದೆ ಅಂತ ಕೇಳ್ತೀವೋ, ಅದನ್ನ ಅಕ್ಕ ಯಾವಾಗ ಬಂದೆ ಅಂತ ಕೇಳ್ತೀವೋ, ಇಲ್ಲಿ ಊಹಿಸ್ಕೊಳ್ಳೋಂತಹ ಪದ ಸೇರಿಸ್ಕೊಂಡು ನಾವು ಆ ವಾಕ್ಯನ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ. ಊರಿಗೆ ಹೋದ ಹೋದ ಅಂದರೆ ಯಾರು ಹೋದರು? ನೀನು ಹೋದ, ನಾನು ಹೋದ್ನೋ, ಅವನು ಹೋದ್ನೋ, ಅವಳು ಹೋದ್ನೋ, ಹೋದ ಯಾರೋ ನನಗೆ ಗೊತ್ತಿಲ್ಲ. ಅಲ್ಲಿ ಒಂದು ಸ ಅಲ್ಲಿ ಸಂಬಂಧಪಟ್ಟ ಯಾವುದೋ ಒಂದು ಪದವನ್ನು ನಾವು ಊಹಿಸ್ಕೊಂಡು ಆ ವಾಕ್ಯನ ಅರ್ಥ ಮಾಡ್ಕೊಳ್ಳೋ ಅಂತಹ ವಾಕ್ಯಕ್ಕೆ ಏನಂತೀವಿ? ವಾಕ್ಯ ಅಧ್ಯಾರ ಅಂತ ಹೇಳ್ತೀವಿ. ಇಲ್ಲಿ ಯಾವ ಪದವನ್ನು ನಾವು ಸೇರಿಸ್ಕೋತೀವಿ? ಈಗ ಊಹಿಸ್ಕೊ ಇಂತಹ ಊಹಿಸ್ಕೊಳ್ಳೋ ಊಹಿಸ್ಕೊಂಡು ಆ ಪದನ ಅರ್ಥ ಮಾಡ್ಕೋಬೇಕಾದ್ರೆ ಯಾವ ಪದನ ನಾವು ಇಲ್ಲಿ ಊಹಿಸ್ಕೋತೀವಿ? ಕರ್ತೃಪದನ ಊಹಿಸ್ಕೊಂಡು ಇಲ್ಲಿ ವಾಕ್ಯನ ಅರ್ಥ ಮಾಡ್ಕೋತೀವಿ. ಅರ್ಥ ಆಯ್ತಾ? ನೆಕ್ಸ್ಟ್ ಉದಾಹರಣೆ ಕ್ರಿಯೆ. ಇಲ್ಲಿ ಊಹಿಸ್ಕೊಳ್ಳೋ ಅಂತಹ ಪದ ಇಲ್ಲಿ ಇಲ್ಲೊಂದಿದೆ ನೋಡಿ. ಇಲ್ಲಿ ಗುರುವಿನ ಆಶೀರ್ವಾದ, ಗುರುವಿನ ಆಶೀರ್ವಾದ ಪಡ್ಕೊಂಡ್ರು ಏನು ಮಾಡಿದ್ರಿ ಅಂತ ನಾವು ಗುರಿ ಗುರುವಿನ ಆಶೀರ್ವಾದ ಪಡೆದರು. ಪ್ರಚಾರಕ್ಕಾಗಿ ದೇಶ ಸಂಚಾರ ಅಂತ ಅಷ್ಟಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದೀವಿ. ಪ್ರಚಾರಕ್ಕೆ ದೇಶ ಸಂಚಾರ ಅಂತ ಹೇಳ್ತಾ ಹೇಳ್ತಾ ಅಲ್ಲಿಗೆ ನಿಲ್ಲಿಸಿದ್ದೀವಿ. ಅದನ್ನು ಏನು ಮಾ ಪ್ರಸಾ ಪ್ರಚಾರಕ್ಕಾಗಿ ದೇಶ ಸಂಚಾರ ಮಾಡಿದರು ಅಂತಲೂ ಹೇಳ್ಬೋದು, ಮಾಡಿದನು ಅಂತಲೂ ಹೇಳ್ಬೋದು. ಇಲ್ಲಿ ಸುಖಮಯ ಜೀವನ ಅಂದರೆ ಅಲ್ಲಿ ಅಷ್ಟಕ್ಕೆ ನಿಲ್ಲಿಸಿದ್ದೀನಿ. ಸಾಗಿಸಿದ್ರೋ ಸಾಗಿಸ್ಲಿಲ್ವೋ ಅದನ್ನು ನಾನು ಅಲ್ಲಿ ತೋರಿಸ್ಕೊಳ್ವೆ, ಅರ್ಥ ಊಹಿಸ್ಕೊಂಡು ಅರ್ಥ ಮಾಡ್ಕೋಬೇಕು. ಅಲ್ಲಿ ಯಾವ ಪದನ ಸಾಗಿಸುವುದು ಅಂತ ಇರ್ಬೋದು. ನನಗೆ ಐವರು ಪುತ್ರರು ಅಂತ ಇರುತ್ತಾರೆ, ನನಗೆ ಐವತ್ತು ಪುರ್ ಪುತ್ರರು ಇರ್ತಾರೆ. ಯಾವಾಗ ನಮ್ಗೆ ಯಾವಾಗ ಸಮಯ ಬಿದ್ದಾಗ ಅವು ಅವರು ಇರ್ತಾರೆ ಅಂತ ಅಲ್ಲಿ ಊಹಿಸ್ಕೊಂಡು ಆ ಒಂದು ಪದ ವಾಕ್ಯನ ಪೂರ್ ಪೂರ್ತಿಯಾಗಿ ಮಾಡು. ಅಂದರೆ ಆ ಊಹೆ ಇರತ್ತಲ್ಲ, ಅದೇ ಆಧಾರ, ಅಧ್ಯಾಧಾರ. ಇಲ್ಲಿ ಯಾವ ಪದ ನಾವು ಊಹಿಸ್ಕೊತಾ ಇದ್ದೀವಿ? ಕ್ರಿಯಾಪದ. ಇಲ್ಲಿ ಯಾವ ಪದವನ್ನು ಊಹಿಸ್ಕೊತಾ ಇದ್ದೀವಿ? ಕ್ರಿಯಾಪದನ ಊಹಿಸ್ಕೊತಾ ಇದ್ದೀವಿ. ನೆಕ್ಸ್ಟು ಇನ್ ಇಲ್ಲಿ ಇನ್ನೊಂದಿದೆ, ಅವನು ಇದೀಗ ಬಂದನು. ಅವನು ಇದೀಗ ಬಂದನು. ಅವನು ಯಾರು, ಎಲ್ಲಿಂದ ಬಂದ ಅವನು? ನಾನು ಊಹಿಸ್ಕೋಬೇಕು ಇವಾಗ. ಅವನು ಶಾಲೆಗೆ ಹೋಗಿದ್ನೋ, ಅಂಗಡಿಗೆ ಹೋಗಿದ್ನೋ, ಎಲ್ಲೋ ಊರಿಗೆ ಹೋಗಿದ್ನೋ. ಅವನು ಇದೀಗ ಬಂದನು ಅಂದಾಗ ನಾನು ಇಲ್ಲಿ ಶಾಲೆಯಿಂದ ಬಂದನು ಅಂತ ಊಹಿಸ್ಕೋತಾ ಇದ್ದೀನಿ. ಭೀಮನು ಕೀಚಕನನ್ನು ಕೊಂದನು. ಆ ಭೀಮ ಕೀಚಕನನ್ನು ಕೊಂದಬೇಕಾದ್ರೆ ಅವನು ಕೋಪದಲ್ಲಿ ಕೊಂದನೋ, ದ್ವೇಷದಿಂದ ಕೊಂದನೋ ಅದು ನನಗೆ ಗೊತ್ತಿಲ್ಲ. ನಾನು ಇಲ್ಲಿ ಊಹಿಸ್ಕೊಳ್ತಾ ಇರೋದು ಕೋಪದಿಂದ ಕೊಂದನು, ಕೋಪದಲ್ಲಿ ಕೀಚಕನನ್ನು ಕೊಂದನು ಅಂತ ಊಹಿಸ್ಕೊಳ್ತಾ ಇದ್ದೀನಿ. ಅವನಿಗೆ ಪದಕ ದೊರೆಯಿತು. ಅವ್ನಿಗೆ ಯಾವುದ್ರ ಬಗ್ಗೆ ಪದಕ ಸಿಕ್ತು ನನಗೆ ಗೊತ್ತಿಲ್ಲ. ನಾನು ಊಹಿಸ್ಕೋತಾ ಇರೋದೇನು, ಅವನಿಗೆ ಆಟದಲ್ಲಿ ಪದಕ ದೊರೆಯಿತು ಅಂತ ನಾನು ಊಹಿಸ್ಕೋತಾ ಇದ್ದೀನಿ. ಅಂದರೆ ಅವನಿಗೆ ಪದಕ ನಾವು ನೃತ್ಯ ಮಾಡಿ ಪದಕ ತಗೊಂಡ್ನೋ, ಇನ್ನೇ ಯಾವ ಏನೋ ಒಂದು ಕಲೆಗಳಲ್ಲಿ ಯಾವ್ದಾದ್ರು ತೊಗೊಂಡ್ನೋ, ನಾಟಕದಲ್ಲಿ ಪದಕ ಸಿಕ್ತು, ಅದನ್ನ ಅದನ್ನು ಊಹಿಸ್ಕೋ ಊಹಿಸ್ಕೊಳ್ಳುವಂತಹ ಇದರಲ್ಲಿ ಹೋಗುತ್ತೆ. ಆಮೇಲೆ ಗುರುಗಳು ಬೋಧಿಸಿದರು, ಗುರುಗಳು ಪ್ರವಚನ ಬೋಧಿಸಿದ್ರು ಅಥವಾ ಪದ್ಯನ ಬೋಧಿಸ್ರು, ನನಗೆ ಗೊತ್ತಿಲ್ಲ. ಆದರೆ ನಾನು ಊಹಿಸ್ಕೊಳ್ತಾ ಇರೋದು ಪಾಠವನ್ನು ಬೋಧಿಸಿದರು. ಅಂದರೆ ಈ ವಾಕ್ಯಗಳಲ್ಲಿ ನಾನು ಊಹಿಸ್ಕೊಂಡು ಅರ್ಥವನ್ನು ತಿಳ್ಕೊಂಡಾಯಿತು. ಈಗ ಇಲ್ಲಿ ನಾನು ಊಹಿಸ್ಕೊಂಡಿರುವಂತಹ ಪದಕ್ಕೆ ಮುಖ್ಯವಾಗಿ ಏನಂತೀವಿ? ಕರ್ಮಪದ ಅಂತ ಹೇಳ್ತೀವಿ. ಏನಂತೀವಿ? ಕರ್ಮಪದ. ಆಗಲೇ ನಾನು ಹೇಳ್ದಂಗೆ ಕರ್ಮನೂ ಬಿಟ್ಟು ಹೋಗ್ಬೋದು, ಕ್ರಿಯಾನೂ ಬಿಟ್ಟು ಹೋಗ್ಬೋದು. ಒಂದೊಂದು ಸತಿ ಒಂದೊಂದು ಸತಿ ಕರ್ತೃಪದನೇ ಬಿಟ್ಟು ವಾಕ್ಯ ರಚನೆ ಆಗುತ್ತಲ್ಲ, ವಾಕ್ಯ ರಚನೆ ಮಾಡ್ತೀವಿ, ಅರ್ಥನೂ ಸಿಗತ್ತೆ ನಮಗಲ್ಲಿ. ಆದರೆ ಆ ಅರ್ಥವನ್ನು ಪೂರ್ಣವಾಗಿ ನಾನು ಅರ್ಥ ಮಾಡ್ಕೋಬೇಕಾದ್ರೆ ನಾನು ಈ ವ ಈ ಪದಗಳನ್ನು ಸೇರಿಸ್ಕೊ ಊಹಿಸ್ಕೊಂಡು ಸೇರಿಸ್ಕೊಂಡು ಅರ್ಥ ಮಾಡ್ಕೊಳ್ಳೋದು ಅಂತಹ ವಾಕ್ಯಗಳಿಗೆ ಏನಂತೀವಿ? ಅಧ್ಯಾಹಾರ ಪದಗಳು, ವಾಕ್ಯಗಳು ಅಂತ ಹೇಳ್ತೀವಿ. ಇದು ಅರ್ಥ ಆಗಿರುತ್ತೆ ಅಂತ ಅನಿಸುತ್ತೆ ನನಗೆ. ನೀವು ಒಂದು ಸತಿ ಕ್ಲೀನಾಗಿ ಇದನ್ನು ವಿಡಿಯೋನ ಒಂದು ಸತಿ ನೀವು ನಿಮ್ಗೆ ಯಾವ್ದು ಅರ್ಥ ಆಗಿಲ್ವೋ ಅಲ್ಲಿಗೆ ನೋಡಿಕೊಂಡು ಅರ್ಥ ಮಾಡ್ಕೊಳ್ಳಿ. ಇದು ನಿಮಗೆ ಒಂದು ಇದನ್ನು ಕೊಡ್ತಾ ಇರೋದು, ಆದ್ದರಿಂದ ನೀವು ಇದು ಇದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.